ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday times news. ನಾಡಿನ ಸಮಸ್ತ ಜನತೆಗೆ the Friday times news ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂಬತ್ತನೇ ದಿನವೇ ಗಣೇಶ ಮೂರ್ತಿ ವಿಸರ್ಜನೆಗೆ ಸಹಕರಿಸಿ. ಗದಗ-ಬೆಟಗೇರಿ ಅವಳಿ ನಗರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಗಳು ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಜೊತೆಗೆ ಒಂಬತ್ತನೇ ದಿನಕ್ಕೆ ಏಕಕಾಲಕ್ಕೆ ವಿಸರ್ಜನೆಗೆ ಸಹಕರಿಸುವಂತೆ ಸಾರ್ವಜನಿಕ ಗಜಾನನೋತ್ಸವ ಮಹಾಮಂಡಳಿ ಅಧ್ಯಕ್ಷ ರಾಜಣ್ಣ ಮಲ್ಲಾಡದ್ ಮನವಿ ಮಾಡಿದರು. ಶುಕ್ರವಾರ ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸರ್ಕಾರದ ನಿಯಮ ಪಾಲನೆ ಹಾಗೂ ಪರಿಸರ ರಕ್ಷಣೆ ಜೊತೆಗೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಇರಬೇಕು. ವಿಸರ್ಜನೆಯ ದಿನ ಎಲ್ಲ ಮೂರ್ತಿಗಳು ಒಂದೇ ಮಾರ್ಗದಲ್ಲಿ ಸಾಗುವಂತೆ ವ್ಯವಸ್ಥೆ ಮಾಡಿದ್ದು, ಎಲ್ಲ ಮಂಡಳಿಗಳು ಸಹಕಾರ ನೀಡಬೇಕು. ಆ ದಿನ ನಗರದ ಹುಯಿಲ್ಗೋಳ್ ನಾರಾಯಣರಾವ್ ವೃತ್ತದ ಬಳಿ ತರುಣ್ ವ್ಯಾಪಾರಸ್ಥರ ಸಂಘದಿಂದ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇರಲಿದೆ ಎಂದು ಹೇಳಿದರು. ಬೆಳಕಿನ ವ್ಯವಸ್ಥೆ ಮಾಡಿ. ಗಣೇಶ ವಿಸರ್ಜನೆ ದಿನ ಮಾನ್ವಿ ಹಳ್ಳ ಹಾಗೂ ಭೀಷ್ಮಕೆರೆ ಪಕ್ಕದ ಕೆರೆಗೆ ಹೋಗುವ ಮಾರ್ಗದಲ್ಲಿ ನಗರಸಭೆಯವರು ಬೆಳಕಿನ ವ್ಯವಸ್ಥೆ ಮಾಡಬೇಕು ಎಂದು ರಾಜಣ್ಣ ಮಲ್ಲಾಡದವರು ಇದೇ ಸಂದರ್ಭದಲ್ಲಿ ಹೇಳಿದರು. ಮುಖಂಡ ಹಾಗೂ ಗದಗ-ಬೆಟಗೇರಿ ನಗರಸಭೆ ಸದಸ್ಯ ಅನಿಲ್ ಅಬ್ಬಿಗೇರಿ ಅವರು ಮಾತನಾಡಿ, ಅವಳಿ ನಗರದಲ್ಲಿ ಅಂದಾಜು ನೂರ ಎಂಬತ್ತು ಸಾರ್ವಜನಿಕ ಗಜಾನನ ಗಣೇಶ ಮೂರ್ತಿಗಳು ಪ್ರತಿಷ್ಠಾಪನೆಗೊಳ್ಳಲಿದ್ದು, ಮಹಾಮಂಡಳಿಯಲ್ಲಿ ನೂರ ಇಪ್ಪತ್ತರವರೆಗೆ ನೋಂದಣಿ ಮಾಡಿಕೊಳ್ಳುತ್ತಿವೆ. ಎಲ್ಲರೂ ನೋಂದಣಿ ಮೂಲಕ ಮಹಾಮಂಡಳಕ್ಕೆ ಶಕ್ತಿ ತುಂಬಲು ವಿನಂತಿಸಿದರು. ಮಹಾಮಂಡಳಿ ಮುಖಂಡ ಹಾಗೂ ಶ್ರೀರಾಮ ಸೇನೆ ರಾಜ್ಯ ಕಾರ್ಯದರ್ಶಿ ರಾಜು ಖಾನಪ್ಪನವರ್ ಮಾತನಾಡಿ, ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನೆ ಮೆರವಣಿಗೆಯಲ್ಲಿ ಸಾಂಪ್ರದಾಯಿಕವಾಗಿ ಭಜನೆ ಒಳಗೊಂಡ ವಾದ್ಯ ವೈಭವಗಳ ಜೊತೆ ಮೆರವಣಿಗೆ ಮಾಡಿದರೆ ಇನ್ನಷ್ಟು ಮೆರುಗು ಬರಲಿದೆ. ಪಿಒಪಿ ಗಣೇಶ ಮೂರ್ತಿಗಳನ್ನ ಯಾರೂ ಪೂಜಿಸಬಾರದು, ಶ್ರೇಷ್ಠವಾದ ಮಣ್ಣಿನ ಗಣಪಗಳನ್ನೇ ಪ್ರತಿಷ್ಠಾಪಿಸಬೇಕು ಎಂದು ವಿನಂತಿಸಿದ ಅವರು, ಅಂದು ಸ್ವತಂತ್ರಕ್ಕಾಗಿ ಗಣೇಶ ಹಬ್ಬ ಆಚರಿಸಲಾಗುತ್ತಿತ್ತು. ಇಂದು ಹಿಂದೂ ಧರ್ಮದ ಉಳಿವಿಗೆ ಹಬ್ಬ ಆಚರಿಸುವ ಅಗತ್ಯತೆ ಇದೆ ಎಂದು ಪ್ರತಿಪಾದಿಸಿದರು. ಹಲವು ವಿಭಾಗಗಳಲ್ಲಿ ಪ್ರಶಸ್ತಿ. ಅವಳಿ ನಗರದಲ್ಲಿ ಪ್ರತಿಷ್ಠಾಪನೆಗೊಳ್ಳಲಿರುವ ಸಾರ್ವಜನಿಕ ಗಣೇಶ ಮಂಡಳಿಗಳ ಮೂರ್ತಿಗಳಿಗೆ ಸಾಂಸ್ಕೃತಿಕ ವಿಭಾಗ, ದೃಶ್ಯಾವಳಿಗಳು ಹಾಗೂ ಸಾಂಪ್ರದಾಯಿಕ ಮೆರವಣಿಗೆ ಹೀಗೆ ಹಲವು ವಿಭಾಗಗಳಲ್ಲಿ ಮಹಾಮಂಡಳಿ ಪ್ರಶಸ್ತಿ ನೀಡಲಿದೆ. ವಿಸರ್ಜನೆ ಒಂದೇ ಮಾರ್ಗದಲ್ಲಿ ಸಾಗುತ್ತವೆ. ನಗರದ ಟಾಂಗಾಕೂಟದಲ್ಲಿ ವೇದಿಕೆ ನಿರ್ಮಿಸಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಾರ್ವಜನಿಕ ಗಜಾನನೋತ್ಸವ ಮಹಾಮಂಡಳಿ ಗೌರವ ಅಧ್ಯಕ್ಷ ಕಿಶನ್ ಮೆರ್ವಾಡೆ, ಪದಾಧಿಕಾರಿಗಳಾದ ಅಜ್ಜಣ್ಣ ಮಲ್ಲಾಡದ್, ನಗರಸಭೆ ಸದಸ್ಯ ಪ್ರಕಾಶ್ ಅಂಗಡಿ, ರಾಜು ಮುಧೋಳ್, ಕಿರಣ್ ಹಿರೇಮಠ್, ಜೋಗಿನ್ ಇದ್ದರು.
ಗದಗ ಜಿಲ್ಲೆಯ ಮಹಾಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಗಜಾನನ ಮಹಾಮಂಡಳಿ ಗದಗ ಜಿಲ್ಲೆಯಾದ್ಯಂತ ಈಗಾಗಲೇ ಕಾರ್ಯವನ್ನು ಮಾಡ್ತಿರ್ತಕ್ಕಂಥ ನಮ್ಮ ಗಜಾನನ ಮಹಾಮಂಡಳಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣ ಮಲ್ಲಾಡ್ದವರೇ, ಗೌರವಾಧ್ಯಕ್ಷರಾದ ಕಿಶನ್ ಮೇರ್ವಾಡಿಯವರೇ, ರಾಜು ಮುಧೋಳವರೇ, ನಮ್ಮ ಮಾರ್ಗದರ್ಶಕರಾದ ರಾಜು ಖಾನಾಪುರವರೇ, ಅಜ್ಜಣ್ಣ ಮಲ್ಲಾಡ್ದವರೇ ಮತ್ತು ನಮ್ಮ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಅಂಗಡಿಯವರೇ, ಜೋಗಿನವರೇ, ಕಿರಣ್ ಹಿರೇಮಠ ಅವರೇ, ಇನ್ನುಳಿದಂಥ ಎಲ್ಲ ಸದಸ್ಯರು ಕೂಡ.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗಜಾನೋತ್ಸವ ಹಬ್ಬವನ್ನು ಭಾಳಷ್ಟು ವಿಜೃಂಭಣೆಯಿಂದ ಏನು ಪ್ರತಿ ವರ್ಷ ನಡೀತಾ ಬರ್ತೈತಿ, ಅದನ್ನು ಈ ಸಾರಿನೂ ಕೂಡ ಇನ್ನಷ್ಟು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಣೆ ಮಾಡ್ಬೇಕಂತೇಳಿ ಗಜಾನನ ಮಹಾಮಂಡಳಿ ಈಗಾಗಲೇ ಮೂರ್ನಾಲ್ಕು ಪೂರ್ವಭಾವಿ ಸಭೆಗಳನ್ನು ಎಲ್ಲ ಮಂಡಳಿಗಳನ್ನು ಕರೆದು ಮಾತನಾಡಿಸೋದಾಗಲಿ, ಒಳ್ಳೆಯ ಹಬ್ಬವನ್ನು ಆಚರಣೆ ಮಾಡಬೇಕು. ಭಾಳ ಪದ್ಧತಿ ಉಳ್ಳ ಹಬ್ಬ. ಈ ಹಬ್ಬದ ಮಹತ್ವ ಭಾಳ ಇರೋದ್ರಿಂದ ಪೂಜೆ ಪುನಸ್ಕಾರದಿಂದ ನಾವು ಗಣಪನನ್ನು ಹಬ್ಬ ಆಚರಣೆ ಮಾಡ್ತೇವೆ. ಅದೇ ಥರನಾಗಿ ಪ್ರತಿ ವರ್ಷ ಈಗ ನಾಲ್ಕೈದು ವರ್ಷದಿಂದ ನಾವು ಏನು ಪರಿಸರ ಸ್ನೇಹಿ ಗಣಪನ್ನ ಸ್ಥಾಪನೆ ಮಾಡಬೇಕು. ಯಾರೂ ಪಿ ಒ ಪಿ ಗಣಪವನ್ನು ಗದಗ ಜಿಲ್ಲೆಯಾದ್ಯಂತ ಈಗಾಗಲೇ ಭಾಳಷ್ಟು ಅಚ್ಚುಕಟ್ಟಾಗಿ ಎಲ್ಲ ಹೋರಾಟದಿಂದ ಪಿ ಒ ಪಿ ಗಣಪನ ಒಂದು ಸ್ಥಾಪನೆ ಮಾಡೋದು ಭಾಳಷ್ಟು ಸ್ಥಗಿತವಾಗೈತಿ. ಆದರೂ ಇನ್ನೂ ಕೆಲವು ಕಡೆ ಮಹಾಮಂಡಳಿಯ ನಿರ್ದೇಶನಗಳನ್ನು ಧಿಕ್ಕರಿಸಿ ಏನು ಪಿ ಒ ಪಿ ಗಣಪವನ್ನು ಸ್ಥಾಪನೆ ಮಾಡ್ತಿದ್ದಾರೆ, ಅಧಿಕಾರಿಗಳಿಗೇನು ಕೂಡ ನಾವು ಸೂಚನೆ ಕೊಡಲಾಗಿದೆ. ಅಧಿಕಾರಿಗಳ ಮೂಲಕ ಮತ್ತು ಏನು ಇಲಾಖೆಗಳ ಮೂಲಕ ನಾವು ಸೂಚನೆಯನ್ನು ಕೊಟ್ಟು ಯಾರು ಪಿ ಒ ಪಿ ಗಣಪವನ್ನು ಸ್ಥಾಪನೆ ಮಾಡ್ತಾರೋ ಅವರನ್ನು ಪರಿಶೀ ಪರಿಶೀಲಿಸಿ ಅವ್ರಿಗೆ ಸೂಚನೆಯನ್ನು ಕೊಡೋದ್ರ ಮೂಲಕ ಪರಿಸರ ಸ್ನೇಹಿ ಗಣಪವನ್ನು ಸ್ಥಾಪಿಸ್ರಿ ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿವಿ. ಪ್ರತಿ ವರ್ಷದಂತೆ ಗಜಾನನ ಮಹಾಮಂಡಳಿ ನಮ್ಮ ಯಾರು ಅಧ್ಯಕ್ಷರಿರ್ತಾರೋ ಅವ್ರ ಅಧ್ಯಕ್ಷತೆ ಒಳಗೆ ಏನು ಸ್ಕೂಲು ಕಾಲೇಜುಗಳಿಗೆ ಉಚಿತವಾಗಿ ಗಣೇಶನನ್ನು ಕೊಡ್ತೇವೆ. ಈ ಸಾರಿನೂ ಕೂಡ ನಮ್ಮ ರಾಜಣ್ಣ ಮಲ್ಲಾಡದವರ ಅಧ್ಯಕ್ಷತೆ ಒಳಗೆ ಇಪ್ಪತ್ತೈದು ಗಣಪತಿಗಳನ್ನು ಎಲ್ಲ ಸ್ಕೂಲ್ ಕಾಲೇಜ್ಗಳಿಗೆ ಕೊಡ್ತಾ ಇದ್ದೇವೆ. ಆ ಕಾರ್ಯಕ್ರಮ ಕೂಡ ನಾಳೆ ಜರುಗ್ತೈತಿ. ಅಂದ್ರೆ ಎಲ್ಲರ ಮನೆಯಲ್ಲಿ ಹೆಂಗೆ ಗಣಪತಿಯನ್ನು ಸ್ಥಾಪನೆ ಹಂಗೆ ಸ್ಕೂಲ್ ಕಾಲೇಜಲ್ಲಿ ಕೂಡ ಮಾಡ್ತಾ ಇರೋದ್ರಿಂದ ಗಜಾನನ ಮಹಾಮಂಡಳಿಯಿಂದ ಇದೊಂದು ವಿಶೇಷವಾದ ಕಾರ್ಯಕ್ರಮ ರಾಜು ಖಾನಾಪುರ ಅವರು ಅಧ್ಯಕ್ಷರಾದಾಗಿಂದ ನಡೀತಾ ಬಂದಿದೆ. ಮೊನ್ನೆ ಲಾಸ್ಟ್ ಕಿಶನ್ ಮೆರಡವ್ರು ಇದ್ದಾಗ ಕೂಡ ಇದನ್ನು ಮುಂದುವರಿಸ್ಕೊಂಡು ಬಂದಾರ. ಈಗ ರಾಜು ಮಲ್ಲಾಡದವರು ಕೂಡ ಅವರು ಆ ಸಂಸ್ಕೃತಿಯನ್ನು ನಮ್ಮ ಮಹಾಮಂಡಳದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಾವು ಈ ಸಾರಿಯ ಗಜಾನನ ಮಹಾಮಂಡಳಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಬಹಳಷ್ಟು ಎಲ್ಲ ಮಂಡಳಿಗಳು ನಮ್ಮ ಗಜಾನನ ಮಹಾಮಂಡಳಿಯ ಸದಸ್ಯರಾಗಲಿಕ್ಕೆ ಕರೆಯನ್ನು ಕೊಟ್ಟಿವಿ. ಈಗಾಗಲೇ ಪ್ರತಿ ಸಾರಿನೂ ಕೊಡ್ತೀವಿ. ಈ ಸಾರಿ ನೂರ ಎಂಬತ್ತು ಗಣಪತಿ ಗದಗ ಬೆಟಗೇರಿ ನಗರ ಒಳಗೆ ಸ್ಥಾಪನೆ ಆಗೋದ್ರೊಳಗೆ ಯಾರು ಎಲ್ಲರೂ ಗಜಾನನ ಮಹಾಮಂಡಳಿಯ ಸದಸ್ಯರಾಗೋದು ಯಾಕೆ ಅವಶ್ಯ ಅಂತಂದ್ರೆ, ಒಂದು ಈ ಗಜಾನನ ಮಹಾಮಂಡಳಿಗೆ ಶಕ್ತಿ ತುಂಬಬೇಕಂತಂದ್ರೆ ಎಲ್ಲ ಮಂಡಳಿಗಳು ಕೂಡ ನಮಗೆ ಸದಸ್ಯರಾದ್ರಂದ್ರೆ ಅದು ಶಕ್ತಿ ತುಂಬಕ ಮತ್ತು ಯಾವುದೇ ಹಬ್ಬದ ಪ್ರಯುಕ್ತವಾಗಿ ಏನಾದರೂ ನಾವು ಸಮಸ್ಯೆ ಅಂತೂ ಬರೋದಿಲ್ಲ, ಆದ್ರೆ ಏನೋ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಬೇಕಂತಂದ್ರೆ ಮಹಾಮಂಡಳಿಗೆ ಶಕ್ತಿ ತುಂಬೋರು ಎಲ್ಲ ಗಜಾನನ ಮಂಡಳಿಯವರು. ಅವರು ಸದಸ್ಯರಾದ್ರಂದ್ರೆ ಇನ್ನೂ ಹೆಚ್ಚು ಶಕ್ತಿ ಈ ಗಜಾನನ ಮಹಾಮಂಡಳಿಗೆ ಬರ್ತೈತಿ. ಮತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಏನು ಹಬ್ಬದ ಪ್ರಯುಕ್ತ ಪಾರಿತೋಷಕಗಳನ್ನು ಕೊಡ್ತಿದ್ವಿ, ವಿಗ್ರಹದಲ್ಲಿ ಪ್ರಥಮ, ತೃತೀಯ, ತೃತೀಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ್ದು ಒಳ್ಳೇದು ಮಾಡ್ತಾರೆ ಅದ್ರೊಳಗೆ, ಮತ್ತು ಇನ್ನೊಂದು ದೃಶ್ಯಾವಳಿ ಒಳಗೆ ದೃಶ್ಯಾವಳಿ ಒಳಗೆ ಯಾರು ಮಾಡ್ತಾರ ಅದನ್ನು ಭಾಳಷ್ಟು ಕಲಾಕಾರರು ಯಾರು ಅದ್ರ ಬಗ್ಗೆ ಮಾಹಿತಿ ಇರೋರನ್ನ ಕಳಿಸಿ ಯಾವುದೇ ತಾರತಮ್ಯ ಇಲ್ದೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಯ್ಕೆ ಮಾಡಿ ಕೊಡ್ಲಾಗ್ತೈತಿ. ಮತ್ತು ಎಲ್ಲ ಹೋದ ವರ್ಷ ಒಂದು ಮತ್ತೊಂದು ವಿಶೇಷ ಕಿಶನ್ ಮೇರ್ವಾಡೆ ಅಧ್ಯಕ್ಷರು ಯಾರು ಒಳ್ಳೆಯ ನಮ್ಮ ಸಂಸ್ಕೃತಿ ಪ್ರಕಾರ ಮೆರವಣಿಗೆಯನ್ನು ಮಾಡಿ ಅವ್ರಿಗೆ ಕೊಡ್ತಾ ಪಾರಿತೋಷಕವನ್ನು ಕೊಡುವಂಥ ಕೆಲಸ ಮಾಡ್ಯಾರ. ಅದನ್ನು ಈ ವರ್ಷನೂ ಕೂಡ ಒಂದು ಒಳ್ಳೆ ರೀತಿಯಿಂದ ನಮ್ಮ ಹಬ್ಬದ ಮೆರಗೇನು ಹಿಂದೂ ಸಂಸ್ಕೃತಿ ಪ್ರಕಾರ ಒಳ್ಳೆ ಮೆರವಣಿಗೆ ಮಾಡಿ ವಾದ್ಯ ಮೇಳದೊಂದಿಗೆ ಮತ್ತು ಬಹಳಷ್ಟು ಶಾಂತ ರೀತಿಯಿಂದ ಮತ್ತು ಸ ನಿಗದಿತ ಸಮಯದೊಳಗೆ ಏನು ವಿಸರ್ಜನೆ ಮಾಡ್ತಾರೆ ಅಂಥವ್ರಿಗೆ ಪಾರಿತೋಷಕವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಎಲ್ಲ ಇಲಾಖೆಗಳೊಂದಿಗೆ ಈಗಾಗಲೇ ನಾವು ಪೂರ್ವ ಸಭೆಯೊಳಗಾಗಲಿ ಇಲಾಖೆಗಳ ಕರೆದಿರ್ತಕ್ಕಂಥ ಸಭೆಗಳಲ್ಲಿ ಗಜಾನನ ಮಹಾಮಂಡಳಿ ಸಕ್ರಿಯವಾಗಿ ಅಧ್ಯಕ್ಷರ ಅಧ್ಯಕ್ಷತೆಯೊಳಗೆ ಪಾಲ್ಗೊಂಡು ಏನು ಹಬ್ಬದ ರೂಪುರೇಷೆ ಐತಿ ನಮ್ಮ ರೂಪುರೇಷೆಯನ್ನು ಕೂಡ ಅವ್ರಿಗೆ ತಿಳಿಸಿ ಹೇಳಿ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನಾವು ಹಬ್ಬವನ್ನು ಮಾಡ್ತೀವಿ ಅಂತ ಹೇಳಿ ನಾವು ಪ್ರತಿ ವರ್ಷ ನಡೀತಾ ಬರ್ತೈತಿ. ಆದ್ರೆ ವರ್ಷದ ವರ್ಷ ಇಲಾಖೆಗಳದು ಕರ್ತವ್ಯ ಆಕೈತಿ ನಮ್ಮನ್ನು ಕರೆದು ಮಾತನಾಡಿಸೋದು, ಎಲ್ಲ ಮಂಡಳಿಗಳನ್ನು ಕರೆದು ಜಿಲ್ಲೆಯಾದ್ಯಂತನೂ ಕರೆದು ಈ ಸಾರಿ ಡಿ ಸಿ ಅವರು, ಎಸ್ ಪಿ ಅವರು ಮತ್ತು ಎಲ್ಲ ಇಲಾಖೆಗಳ ಸಂಬಂಧಿತ ಇಷ್ಟು ಇಲಾಖೆಗಳನ್ನು ಕರೆಸಿ ಒಂದು ಪೂರ್ವ ಸಭೆಯನ್ನು ಮಾಡೋದು. ತಾವು ಮಾಧ್ಯಮದವರು ಕೂಡ ಅವತ್ತಲ್ಲಿದ್ರಿ. ಎಲ್ಲ ನಿರ್ಣಯಗಳಕ್ಕೂ ನಾವು ಯಾವುದೇ ಅಡೆತಡೆ ಬರದಂಗೆ ಗಜಾನನ ಮಹಾಮಂಡಳಿ ಒಂದು ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡೋದ್ರೊಳಗೆ ಮುಂದಾಗ್ತೀವಿ. ಎಲ್ಲ ಗಜ ಮಂಡಳಿಗಳಿಗೆ, ಗಜಾನನ ಮಂಡಳಿಗಳಿಗೆ ಗಜಾನನ ಮಹಾಮಂಡಳಿ ತಮ್ಮೊಟ್ಟಿಗೆ ಎಂದಿಗೂ ಇರ್ತೈತಿ. ಹಬ್ಬ ಮಾಡೋದ್ರೊಳಗೆ ನಾವೆಲ್ಲರೂ ಗಜಾನನ ಮಹಾಮಂಡಳಿ ಅಧ್ಯಕ್ಷರಾದಿಯಾಗಿ ಸರ್ವ ಪದಾಧಿಕಾರಿಗಳು ಏನು ಒಂಬತ್ತು ದಿವಸದ ತೀರ್ಮಾನ ನಮ್ದೈತಿ, ಇದಕ್ಕೆ ನಾವು ಬದ್ಧದೀವಿ. ನಾವು ಕಳೆದ ರಾಜು ಖಾನಾಪ್ನವರು ಆದಾಗಿಂದನೂ ಕೂಡ ಅದಕ್ಕೊಂದು ಶಪಥ ಮಾಡಿ ಪಣ ತೊಟ್ಟು ಗದಗ ಬೆಟಗೇರಿ ಮಹಾನಗರದೊಳಗೆ ಒಂಬತ್ತನೇ ದಿವಸಕ್ಕನ ವಿಸರ್ಜನೆ ಆಗ್ಬೇಕನ್ನುವಂತ ಅದನ್ನೇನು ಕಾರ್ಯಕ್ರಮವನ್ನು ನಾವು ಜಾರಿಯಲ್ಲಿ ತಂದೀವಿ. ಈಗಲೂ ಕೂಡ ನಾವು ಇಲಾಖೆ ಕೂಡ ಚರ್ಚೆ ಮಾಡಲಾಗಿ ಇಲಾಖೆಯವರು ಅದಕ್ಕೆ ಸಹಮತಿಯನ್ನು ವ್ಯಕ್ತಪಡಿಸಿದ್ರು. ನಾವು ಗದಗ್ನೊಳಗೆ ಒಂದೇ ರೀತಿ ಒಂದೇ ದಿವಸ ಹಬ್ಬ ಆಗೋದ್ರಿಂದ ಬಹಳ ಒಳ್ಳೆ ರೀತಿಯಿಂದ ಹಬ್ಬ ಆಕೈತಿ. ಅದಕ್ಕೆ ಗಜಾನನ ಮಹಾಮಂಡಳಿಯ ತೀರ್ಮಾನ ಒಂಬತ್ತನೇ ದಿವಸ ಮಾಡ್ತಕ್ಕಂಥ ಏನ್ ವಿಸರ್ಜನೆ ಕಾರ್ಯಕ್ರಮಕ್ಕೆ ಗಜಾನನ ಮಹಾಮಂಡಳಿ ಬಹಳಷ್ಟು ಎಲ್ಲ ರೀತಿಯಿಂದನೂ ಸಹಾಯ ಸಹಕಾರ ಆಗ್ಲಿ. ನಾವು ಹಬ್ಬದ ಮೆರುಗ ಯಾಕೆ ಒಂಬತ್ತನೇ ದಿವಸ ಮಾಡೋದಂತಂದ್ರೆ ನಾವು ಟಾಂಗಾಕೂಟ್ನೊಳಗೆ ಒಂದು ದೊಡ್ಡದಾದ ವೇದಿಕೆಯನ್ನು ಹಾಕಿ ಮಹಾಮಂಡಲದ ವೇದಿಕೆಯಿಂದ ಅವ್ರಿಗೆ ಪುರಸ್ಕರಿಸಿ ಸನ್ಮಾನಿಸಿ ಮಹಾಮಂಡಳಿಯ ಸತ್ಕಾರ ಸಮಾರಂಭ ಏನು ಇರ್ತೈತಿ ಅದನ್ನು ತಗೊಳಕ್ ಮತ್ತೆ ಗದಗಿನ ಜನ ಅವತ್ತು ಒಂದೇ ದಿವಸ ಟಾಂಗಾಕೂಟ್ನೊಳಗಾಗಲಿ ಅವರು ನಮ್ಮ ರಸ್ತೆ ಉದ್ದಕ್ಕೂ ನೋಡ್ತಕ್ಕಂಥ ವಾತಾವರಣ ಇರೋದ್ರಿಂದ ಹನ್ನೊಂದನೇ ದಿವಸ ವಿಸರ್ಜನೆ ಮಾಡ್ತಕ್ಕಂಥ ಗಣಪತಿಗಳಿಗೆ ಈಗಾಗಲೇ ಮೂರು ವರ್ಷದಿಂದನೂ ನಾವು ರಿಕ್ವೆಸ್ಟ್ ಮಾಡ್ತಾ ಬಂದಿದ್ವಿ. ಈ ಸಾರಿನೂ ಕೂಡ ಅವ್ರಿಗೆ ಒಂದು ನಮ್ಮ ಗಜಾನನ ಮಹಾಮಂಡಳಿ ಅಧ್ಯಕ್ಷರ ವತಿಯಿಂದ ಒಂದು ಸ ಮತ್ತೊಮ್ಮೆ ನಾವು ಅವ್ರಿಗೆ ವಿನಂತಿಸ್ತೀವಿ, ಗದಗಿನ ಹಬ್ಬ ಮೆರಗ್ ಬರ್ಬೇಕಂತಂದ್ರೆ ಆ ಮಂಡಳಿಗಳು ನಮ್ಗೆ ಅವಶ್ಯ ಅದಾವು. ಅವರು ಕೂಡ ನಮ್ ಕೂಡ ಕೈ ಜೋಡಿಸಿದ್ರೆ ಗಜಾನನ ಮಹಾಮಂಡಳಿ ಬಹಳಷ್ಟು ಉತ್ತರೋತ್ತರಕ್ಕೆ ಬೆಳಿತೈತಿ. ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡೋದ್ರೊಳಗೆ ನಾವೆಲ್ಲರೂ ಸನ್ನದ್ಧರಾಗ್ತೀವಿ. ನಮ್ಮ ಈ ಸಾರಿ ಅಧ್ಯಕ್ಷರು ಬಹಳಷ್ಟು ಮುತುವರ್ಜಿ ವಹಿಸಿ ಸಾಕಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡೋಣ ಅಂತೇಳಿ ಅವರು ಸೂಚನೆ ಕೊಟ್ಟಿದ್ರಿಂದ ಅವರ ಅಧ್ಯಕ್ಷತೆಯೊಳಗೆ ಏನು ಒಂಬತ್ತನೇ ದಿವಸ ಮೆರವಣಿಗೆ ಉದ್ದಕ್ಕೂ ಅವತ್ತು ರಾತ್ರಿ ಎಲ್ಲ ಆಗುವಂಥ ಕಾರ್ಯಕ್ರಮಕ್ಕೆ ಅವರ ತರುಣ ವ್ಯಾಪಾರಸ್ಥರ ಸಂಘದಿಂದ ಏನು ಊಟದ ವ್ಯವಸ್ಥೆ ಒಂದು ಹತ್ತು ಸಾವಿರ ಜನ ಬರಲಿ, ಇಪ್ಪತ್ತು ಸಾವಿರ ಜನ ಬರಲಿ, ಆ ಊಟದ ವ್ಯವಸ್ಥೆಯನ್ನ ಅಧ್ಯಕ್ಷರು ತರುಣ ವ್ಯಾಪಾರಸ್ಥರ ಸಂಘದಿಂದ ಅದನ್ನ ವಹಿಸ್ಕೊಂಡಾರ. ಅದನ್ನು ಯಾಕಂದ್ರೆ ಈಗಾಗಲೇ ನಡೀತಾ ಬಂದಿದೆ, ಕಳೆದ ಬಾರಿನೂ ಮಾಡಿವಿ, ಆದ್ರೆ ಹಿಂದಿನ ಬಾರಿನೂ ಮಾಡಿವಿ. ಬಂದಂಥವ್ರಿಗೆಲ್ಲ ಯಾರೂ ರಾತ್ರಿ ಹೊತ್ನ್ಯಾಗ ಹೋಟೆಲ್ಗಳು ಚಾಲೂ ಇರೋದಿಲ್ಲ, ಅದಕ್ಕೆ ಉಪವಾಸ ಇರಬಾರ್ದು, ಹಬ್ಬ ಒಳ್ಳೆ ರೀತಿಯಿಂದ ನಡಿಬೇಕಂತ ಹೇಳಿ ಅದಕ್ಕೂ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಳ್ಳೆ ರೀತಿಯಿಂದ ಏನು ಕಳೆದ ಬಾರಿ ಭಾಳಷ್ಟು ಎಲ್ ಇ ಡಿ ವ್ಯವಸ್ಥೆ ಮಾಡಿ ಒಳ್ಳೆ ರೀತಿಯಿಂದ ಹಬ್ಬವನ್ನು ಆಚರಣೆ ಮಾಡಿದ್ವಿ. ಈ ಸಾರಿನೂ ಕೂಡ ಎಲ್ಲವನ್ನೂ ಕೂಡ ಅದೇ ರೀತಿಯಿಂದ ಒಳ್ಳೆ ವ್ಯವಸ್ಥೆ ಒಳಗೆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಿಮ್ಮ ಸಹಾಯ ಸಹಕಾರ, ಮಾಧ್ಯಮದ ಸಹಾಯ ಸಹಕಾರ, ಮತ್ತೆ ಏನು ಪಿ ಒ ಪಿ ಗಣಪತಿ ಈಗಾಗಲೇ ನಾವು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಆ ಪಿ ಒ ಪಿ ಗಣಪವನ್ನ ಜಿಲ್ಲೆಯಾದ್ಯಂತ ತಡೆದಿರ್ತಕ್ಕಂಥ ಸಂಘಟನೆ ಏನೈತೆ ಆ ಸಂಘಟನೆ ಕೂಡ ನಾವು ಸಂಪರ್ಕದಾಗಿದ್ದೀವಿ. ಅವರು ಕೂಡ ಈಗಾಗಲೇ ಅಧಿಕಾರಿಗಳನ್ನು ಕರ್ಕೊಂಡು ಇನ್ನೇನು ನಾಲ್ಕು ಗದಗಿನಾಗ ನಾಲ್ಕೈದು ಗಣಪತಿ ಅದಾವು, ಆ ನಾಲ್ಕೈದು ಗಣಪತಿಯವ್ರಿಗೂ ಕೂಡ ಅವ್ರಿಗೆ ರೀಚ್ ಆಗಿ ನಿನ್ನೆನ ಅಧಿಕಾರಿಗಳು ಅವ್ರ ಹತ್ರ ಹೋಗಿ ಅದನ್ನ ಪಿ ಒ ಪಿ ಐತು ಎಲ್ಲ ಪರಿಶೀಲಿಸಿ ಅವ್ರಿಗೆ ಒಂದು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಅಧಿಕಾರಿಗಳು ನಮಗೆ ಮನದಟ್ಟು ಮಾಡ್ಯಾರ. ನಾವು ಕೈ ಮುಗಿದು ಎಲ್ಲರಲ್ಲೂ ಮಹಾಮಂಡಳಿ ಕೇಳ್ತಿರೋದು ಅಂದ್ರೆ ಹಬ್ಬ ಮಾಡುವ ಎಲ್ಲ ಸಾರ್ವಜನಿಕರು ಗದಗ ಬೆಟಗೇರಿ ಮಹಾಜನತೆ ಆನಂದಿಸ್ಬೇಕು. ಗಜಾನನ ಮಹಾಮಂಡಳಿ ಮಂಡಳಿಗಳ ಎಲ್ಲ ರೀತಿಯಿಂದ ನಮ್ಗೆ ಸಹಕಾರ ಮಾಡಿದ್ರೆ ಗಜಾನನ ಮಹಾಮಂಡಳಿ ಒಳ್ಳೆ ರೀತಿಯಿಂದ ನಡೀತದೆ ಅನ್ನೋದು ನಮ್ಮ ಉದ್ದೇಶ ಐತಿ. ಗಜಾನನ ಮಹಾಮಂಡಳಿ ಹೆಂಗಂತಂದ್ರೆ ಮಂಡಳಿಗಳು ಎಷ್ಟು ಇದಕ್ಕೆ ಪ್ರೋತ್ಸಾಹ ಸಹಾಯ ಸಹಕಾರ ನಮ್ಮ ಎಲ್ಲ ನಿರ್ದೇಶನಗಳಿಗೂ, ನಮ್ಮ ನಿರ್ದೇಶನ ಅಂತಂದ್ರು ಏನು ನಾವು ಇವತ್ತು ಹಬ್ಬ ಆಚರಣೆ ಮಾಡೋದ್ರೊಳಗೆ ಬಹಳಷ್ಟು ಸರ್ಕಾರದ ಸೂಚನೆಗಳು, ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂಗ ಇವನ್ನೆಲ್ಲ ಆಧರಿಸಿ ನಾವು ಹಬ್ಬ ಮಾಡಿದಾಗ ಮಾತ್ರ ಒಂದು ಒಳ್ಳೆ ರೀತಿಯ ಹಬ್ಬ ಆಚರಣೆ ಮಾಡಕ್ ಸಾಧ್ಯ ಐತಿ. ಅದಕ್ಕೆ ಎಲ್ಲ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾದವರು ಕೂಡ ನಮ್ಮ ಈ ಒಂಬತ್ತು ದಿವಸದ ಹಬ್ಬದೊಂದಿಗೆ ನೀವು ಕೂಡ ನಮ್ಗೆ ಸಹಾಯ ಸಹಕಾರದಿಂದ ಒಳ್ಳೆ ರೀತಿಯಿಂದ ನೀವು ಹಬ್ಬ ಆಚರಣೆ ಮಾಡೋದ್ರೊಳಗೆ ನಮ್ಗೆ ಸಹಕಾರ ಮಾಡಬೇಕು. ಮತ್ತು ವಿಶೇಷವಾಗಿ ಈ ಸಾರಿ ಏನು ನಿಮ್ಮ ಫೋಟೋಗ್ರಾಫರ್ ಏನು ವೀಕ್ಷಣೆಗೆ ಹೋಗ್ತಾರ, ಎಲ್ಲ ಮಂಡಳಿಗಳು ತಮ್ಮ ಮಂಡಳಿ ಹೆಸರನ್ನ ಆ ಪೆಂಡಾಲಿನ ಮೇಲೆ ಹಾಕ್ಬೇಕಂತೇಳಿ ಈ ಮಾಧ್ಯಮದವರ ಮೂಲಕ ನಾನು ತಿಳಿಸೋ ಇಚ್ಛೆ ಬಯಸ್ತೀನಿ. ಯಾಕಂತಂದ್ರೆ ಅಲ್ಲಿ ಫೋಟೋ ಹೊಡ್ಯಾಕ್ ಹೋದಾಗ ಅದು ಯಾವ ಗಜಾನನ ಮಹಾಮಂಡಳಿದಂತ ಗುರುತು ಸಿಗ್ಬೇಕಂತಂದ್ರೆ ಅಲ್ಲಿ ಆ ಪೆಂಡಾಲ್ ಮೇಲೆ ಆ ಮಂಡಳಿಯ ಹೆಸರನ್ನ ನಮೂದಿಸ್ರಿ ಅಂತೇಳಿ ಒಂದು ವಿಶೇಷವಾಗಿ ನಮ್ಗೆ ಮನವಿಯನ್ನು ಮಾಡಿಕೊಂಡಾಗ ಅದನ್ನು ಕೂಡ ತಮ್ಮ ಮೂಲಕ ಅದನ್ನ ನೀವು ಬಿತ್ತರಿಸಿದ್ರಿ ಅಂದ್ರೆ ಎಲ್ಲ ಮಂಡಳಿಗಳು ತಮ್ಮ ಹೆಸರನ್ನಲ್ಲಿ ಮೇಲೆ ಹಾಕೊಂಡು ಒಳ್ಳೆ ರೀತಿಯಿಂದ ಹಬ್ಬ ನಾವು ನೀವು ಸೇರಿ ಗದಗ ಬೆಟಗೇರಿ ಒಳಗೆ ಯಾವುದೇ ಇಷ್ಟು ವರ್ಷನೂ ಕೂಡ ಬಹಳಷ್ಟು ಮೆರುಗು ತಂದಿರತಕ್ಕಂಥ ಹಬ್ಬ ಗಜಾನನೋತ್ಸವ. ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನು ಬಾಂಬೆ ಪ್ರಾಂತ್ಯ ಅಂತೀವಿ, ಇಲ್ಲಿ ಆ ಹಬ್ಬ ಏನು ಪುಣೆ, ಬಾಂಬೆ, ಹುಬ್ಬಳ್ಳಿ ಹಾಗೆ ನಮ್ಮ ಗದಗಿನೊಳಗೂ ಕೂಡ ಅಷ್ಟೇ ಒದೇ ಒಳ್ಳೆ ರೀತಿಯಿಂದ ಹಬ್ಬ ಜರುಗ್ತೈತಿ. ಅದಕ್ಕೆ ಈ ಗಜಾನನ ಮಹಾಮಂಡಳಿ ಮಾಡ್ತಿರ್ತಕ್ಕಂಥ ಕೆಲಸ ಎಲ್ಲರೂ ಒಳ್ಳೆಯ ಹಬ್ಬ ಆಚರಣೆ ಆಗ್ಬೇಕನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಈ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗಣೇಶೋತ್ಸವವನ್ನು ನಿಮ್ಮೆಲ್ಲರ ನಮ್ಮೆಲ್ಲರ ಗದಗ ಬೆಟಗೇರಿಯ ಸಾರ್ವಜನಿಕರ ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಇಡ್ತೀನಿ.
ಗದಗ ನಗರದೊಳಗೆ ಅಂದ್ರೆ ಇಡೀ ದೇಶದೊಳಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಬಂದು ಬ್ಯಾನ್ ಆಗೈತೆ ಅಂದ್ರೆ ಅದು ಗದಗ ನಗರದೊಳಗೆ ನಾವು ಹೋರಾಟ ಮಾಡಿದ್ವಿ. ಅದರ ಪರಿಣಾಮವಾಗಿ ಇಡೀ ದೇಶಾದ್ಯಂತ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಬ್ಯಾನ್ ಆಯ್ತು. ಆದ್ರೆ ನಮಗೊಂದು ಅವಮಾನದ ಸಂಗತಿ ಏನಂದ್ರೆ, ಇದನ್ನ ಗದಗನ್ನ ಮಾದರಿ ಇಟ್ಕೊಂಡು ಇಡೀ ದೇಶದಲ್ಲಿನ ಇವತ್ತು ಅಧಿಕಾರಿಗಳು ಕೆಲಸ ಮಾಡಂತಾರ, ಸಾಕಷ್ಟು ಪರಿಸರ ಪ್ರೇಮಿಗಳ ಕೆಲಸ ಮಾಡಂತಾರ. ನಮ್ಮವರೇ ಗದಗ ನಗರದೊಳಗೆ ಒಂದು ನಾಲ್ಕೈದು ಕಡೆ ಇಡ್ತಾರಂತೇಳಿ ನಮಗೊಂದು ಮಾಹಿತಿ ಬಂತು. ನಾವು ಕೂಡ ಅವ್ರಿಗೆ ಈಗ ಫೋನ್ ಮುಖಾಂತರ ಮನವಿ ಮಾಡ್ಕೊಂಡು ಮತ್ತು ಈಗ ಅಧ್ಯಕ್ಷರ ಲೆಟರ್ ಪ್ಯಾಡ್ ಮುಖಾಂತರ ಅವ್ರಿಗೆ ಇನ್ನೇನು ಮನವಿ ಮಾಡ್ಕೊತೀವಿ. ಇಷ್ಟೇ ತಮ್ಮ ಮುಖಾಂತರ ನಾನು ಅವ್ರಿಗೆ ವಿನಂತಿಸೋದಿಷ್ಟಕ್ಕೆ, ನಮ್ಮ ಧರ್ಮ ಹಿಂದೂ ಧರ್ಮ, ಹಿಂದೂ ಸಂಪ್ರದಾಯ ಏನು ಹೇಳುತ್ತಂದ್ರೆ, ನಾವು ನಾಲ್ಕು ತಿಂಗಳ ಕಲ್ಲಿನ ಪೂಜೆ, ನಾಲ್ಕು ತಿಂಗಳ ಮಣ್ಣಿನ ಪೂಜೆ, ಹಿಂಗೆ ಕ ನಾಲ್ಕು ತಿಂಗಳ ಕಟ್ಟಿಗೆ ಪೂಜೆ, ಅಗ್ನಿ ಪೂಜೆ, ಹಿಂಗೆ ನಾವು ಮೂರು ಮೂರು ತಿಂಗಳು ಒಂದೊಂದು ಹಬ್ಬಗಳನ್ನು ಮಾಡ್ತೀವಿ. ಮೂರು ಮೂರು ತಿಂಗಳ ಒಂದೊಂದು ಅಗ್ನಿ ವಾಯು ಹಿಂಗೆ ಪೂಜೆ ಮಾಡ್ತೀವಿ. ಇದು ಈ ಹಬ್ಬದ ಸಂಪ್ರದಾಯ ಈಗೇನು ಹೇಳುತ್ತಂದ್ರೆ, ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಜೋಕ್ಮಾರನವರೆಗೂ ಕೂಡ ನಾವು ಮಣ್ಣನ್ನು ಪೂಜೆ ಮಾಡಬೇಕು, ಸಿಮೆಂಟನ್ನಲ್ಲ, ಕಲ್ಲನ್ನಲ್ಲ. ಅದಕ್ಕೆ ಯಾರು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನು, ನಾನು ಹೇಳ್ತಾ ಇರೋದು ಬರೀ ಗದಗಲ್ಲ, ಇಡೀ ರಾಜ್ಯದಲ್ಲೇ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರಲ್ಲಿ ವಿನಂತಿ ಮಾಡ್ಕೊಳೋದಿಷ್ಟೇ, ನೀವು ನಿಜವಾಗ್ಲೂ ಗಣಪತಿ ಇಡೋರಾದರೆ, ಸಂಪ್ರದಾಯನ ಪಾಲನೆ ಮಾಡೋರಾದರೆ, ನಾವು ಹಿಂದೂಗಳಂತ ಅನ್ನೋಕೊಳೋದಾಗಿದ್ದರೆ ನೀವು ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡಿರಿ. ನೀವು ಅದು ನೂರು ಫುಟ್ ಇಡ್ತಿರೋ ನಮ್ದೇನು ತೊಂದರೆ ಇಲ್ಲ, ಆದರೆ ನೀವು ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡುವಂಥ ಕೆಲಸ ಆಗಬೇಕು ಅಂತ ನಾನು ಮಾಧ್ಯಮದ ಮುಖಾಂತರ ವಿನಂತಿಸ್ಕೊಳ್ತೀನಿ. ಮತ್ತು ಪರಿಸರ ಅಧಿಕಾರಿಗಳು ಜಾಣ ಕೂಡ ನೀತಿಯನ್ನು ಅನುಭವಿಸ್ತಾರೆ. ಪ್ರತಿ ವರ್ಷ ಬರ್ತಾರ, ಸುಮ್ಮನೆ ಹಂಗೆ ಏನು ಶೋ, ಈ ಪಿಕ್ಚರ್ ಒಳಗೆ ಒಂದು ಆ್ಯಕ್ಷನ್, ಒಂದು ಏನಂತಾರದು, ಈ ಒಂದು ಡ್ಯಾನ್ಸಿಗೆ ಬರ್ತಾಳಲ್ಲ, ಯಾವ ಡ್ಯಾನ್ಸ್ ಅಂತಾರದು, ಐಟಮ್ ಸಾಂಗ್. ಈ ಐಟಮ್ ಸಾಂಗ್ನವ್ರು ಬಂದಂಗೆ ಇವ್ರು ಬರ್ತಾರೆ, ಐಟಮ್ ಸಾಂಗ್ ಮಾಡ್ಕೊಂಡು ನಮ್ಮನ್ನ ನಮ್ಮನ್ನ ಕರೆದಲ್ಲಿ ಕೆಟ್ಟಾಕ್ ಮಾಡೋದು, ನಿಂದ್ರಿಸೋದು. ನಾವು ಹೇಳಂತೀವಿ, ಓಪನ್ ಹೇಳಂತೀವಿ, ನಾವು ಮಾಧ್ಯಮದ ಮುಂದೆ ಹೇಳಾಕಂತೀವಿ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಯಾರೇ ಇರಲಿ ಅದನ್ನು ಬ್ಯಾನ್ ಮಾಡಿ, ಅದ್ರೊಳಗೆ ಕಾಂಪ್ರಮೈಸ್ ಇಲ್ಲ, ಧರ್ಮದೊಳಗೆ ಕಾಂಪ್ರಮೈಸ್ ಇಲ್ಲ. ನಮ್ಮ ಅಪ್ಪ ತಪ್ಪು ಮಾಡ್ಯಾನಂದ್ರೆ ಅವ್ನ ಎದೆ ಮೇಲೆ ಓದಿಬೇಕು ಅನ್ನೋರು ನಾವು. ಹಂಗ ಇನ್ನು ಯಾರೋ ತಪ್ಪು ಮಾಡ್ತಾರ ಅಂತ ಕೇಳೋ ಮಾತು ಪ್ರಶ್ನೆನೇ ಇಲ್ಲ. ಧರ್ಮ ಪಾಲನೆ ಯಾರು ಮಾಡ್ತಾರ ಅವ್ರು ನಿಜವಾದ ಹಿಂದೂ ಆಗ್ತಾರ. ಮತ್ತೆ ಬಾಲಗಂಗಾಧರ ತಿಲಕ್ ಅವ್ರ ಕನಸೇನಿತ್ತು, ಸ್ವತಂತ್ರ ಸಂಗ್ರಾಮದೊಳಗೆ ಹಿಂದೂಗಳು ಪಾಲ್ಗೊಳ್ಳಲಿ, ಹೆಚ್ಚಿನ ಸಂಖ್ಯೆಯೊಳಗೆ ಬ್ರಿಟಿಷರದ್ದು ಹೋರಾಟ ಮಾಡಲಿ ಅನ್ನೋದಿತ್ತು. ಆದ್ರೆ ಇವತ್ತು ಈ ಗಣಪತಿಯಿಂದ ಯಾಕರೆ ಗಣಪತಿ ಇಟ್ಟಿವಿ ಅನ್ನೋ ಲೆವೆಲ್ ಒಳಗೆ ಇವತ್ತು ಯುವಕರು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮಾಧ್ಯಮದ ಮುಖಾಂತರ ಯುವಕರಿಗೆ ಹೇಳೋದಿಷ್ಟೇ, ತಮ್ಮ ಡಿ ಜೆ ಕುಣಿತಕ್ಕೆ ನಮ್ದು ಇರೋದಿಲ್ಲ, ಆದ್ರೆ ಸಂಪ್ರದಾಯನ ಪಾಲನೆ ಮಾಡ್ರಿ. ಸುಮ್ಮನೆ ಈ ಕ್ಯಾಬ್ರೆ ಡ್ಯಾನ್ಸ್ ಹಾಕೋದಂಗೆ ಯಾವುದೋ ಗೀತೆಗಳನ್ನು ಹಾಕೋದು, ಅಲ್ಲಿ ವಿಚಿತ್ರ ವಿಚಿತ್ರ ಲೈಟ್ಗಳನ್ನು ತೊಗೊಂಬರೋದು, ಆ ಸ್ಮೋಕ್ ಬಿಡೋದು, ಇದು ನಮ್ಮ ಸಂಪ್ರದಾಯ ಅಲ್ಲ. ನೀವು ಕುಣಿತೀರ, ಕುಣಿಯಕ್ಕೆ ತೊಂದ್ರೆ ಇಲ್ಲ, ಹಿಂದಿನ ಕಾಲದಿಂದನೂ ಕುಣ್ಕೊಂತ ಬಂದೀವಿ, ಈಗೂ ಕುಣಿನೂ ಮುಂದೆ ಕುಣಿನೂ. ಆದ್ರೆ ಅದಕ್ಕೆ ಒಂದು ತನ್ನದೇ ಆದಂಥ ಸೀಮಿತ ಮಿತಿ ಇರಲಿ. ಇನ್ನು ಗಣಪತಿ ಅಂದ್ರೆ ಸುಮ್ಮನೆ ಏನೋ ಇಟ್ಟು ಸುಮ್ಮನೆ ವಿಸರ್ಜನೆ ಮಾಡೋದಲ್ಲ. ಭಾಳಷ್ಟು ಜನ ಅದನ್ನೇ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ಮನೆ ಇಡೋದು, ಒಂದನೇ ದಿನ ಇಡೋದು, ಕೊನೆ ದಿನ ಕಳಿಸೋದು. ಒಂದನೇದ್ದು ಸಾರ್ವಜನಿಕವಾಗಿ ಗಣಪತಿ ನಾವು ಇಡಬಾರ್ದಿತ್ತು. ಆದರೆ ಇದು ಸ್ವತಂತ್ರ ಪೂರ್ವದೊಳಗೆ ಬಾಲಗಂಗಾಧರ ತಿಲಕರು ನಮ್ಮನ್ನ ಹಿಂದೂಗಳು ವಿಶೇಷವಾಗಿ ಧರ್ಮ ಇದು ಬ್ರಿಟಿಷ್ ವಿರುದ್ಧ ಹೋರಾಟಕ್ಕೆ, ಸ್ವತಂತ್ರ ಭಾರತ ಹೋರಾಟಕ್ಕೆ ಪಾಲ್ಗೊಳ್ಳಿ ಅನ್ನೋ ದೃಷ್ಟಿಯಿಂದ ಮಾಡಿದ್ರು. ಅದು ನಾವು ಯಶಸ್ವಿಯಾಗಿ ಇವತ್ತು ನಮಗೆ ಸ್ವತಂತ್ರ ಸಿಕ್ಕೈತಿ. ಆದ್ರೆ ಇವತ್ತಿನಿಂದ ನಾವು ಹಿಂದೂಗಳು ಯೋಚನೆ ಮಾಡಬೇಕು, ನಮ್ಮ ಧರ್ಮ ಅವನತಿ ಒಳಗಿದೆ. ಸಾಕಷ್ಟು ಈ ಲವ್ ಜಿಹಾದ್ ಇರ್ಬೋದು, ಕ್ರಿಶ್ಚಿಯನ್ ಮತಾಂತರ ಇರ್ಬೋದು, ನಮ್ಮ ಸಂಪ್ರದಾಯ ಹೆಸರು ಹೇಳ್ಕೊಂಡು ಈಗ ಈ ಲೆಫ್ಟಿಸ್ಟ್ ನೋಡ್ರಿ, ಲೆಫ್ಟಿಸ್ಟ್ ಸಂಘಟನೆಯವ್ರು ಹೇಳ್ತಿರ್ತಾರ, ಏ ಹಿಂದೂ ಸಂಪ್ರದಾಯ ಅದು ತಪ್ಪು ಸುಳ್ಳು ಅಂತೇಳಿ ಅವ್ರವ್ರು ದೊಡ್ಡ ಕುಂಕುಮ ಹಚ್ಕೊಂಡು ವಿರೋಧ ಮಾಡ್ತಿರ್ತಾರ. ಇದನ್ನ ನಾವು ಗುರುತಿಸೋ ವಿಫಲರಾಗಿವಿ. ಇನ್ನು ನಮ್ಮದೇ ಆದಂಥ ಓಂ ಶಾಂತಿ, ಇದು ಹೇಳಕ್ ಹೆಸರಲ್ಲೇ ನಮ್ಮ ಹೆಸರಲ್ಲೇ ಓಂ ಶಾಂತಿ ಇದೆ. ಆದ್ರೆ ಯೋಚನೆ ಮಾಡ್ರಿ, ನಮ್ಮ ಸಂಪ್ರದಾಯ ಭಾರತೀಯ ಸಂಪ್ರದಾಯ ಏನಂತ ಗಂಡ ಸತ್ತ ಮೇಲೆ ಹೆಂಡತಿ ಬಿಳೆ ಸೀರೆ ಉಡ್ಬೇಕಂತೈತಿ. ಆದ್ರೆ ಇಲ್ಲಿ ಹೆಂಗ್ ಸಂಪ್ರದಾಯ ಐತೆ ಅಂದ್ರೆ, ಗಂಡ ಇದ್ದಾಗ ಗಂಡನ ಬಿಟ್ಟು ಬಿಳೆ ಸೀರೆ ಹಾಕೊಂಡು ಆ ಶಿವನ ಧ್ಯಾನದ ಹೆಸರಲ್ಲೇ ಜನರನ್ನ ಡೈವರ್ಟ್ ಮಾಡೋ ಮುಖಾಂತರ, ಮನೆ ಮನೆಯೊಳಗೆ ಹೊಡೆದಾಟ ಹಚ್ಚುವ ಮುಖಾಂತರ ಆ ಓಂ ಶಾಂತಿ ಅಂತ ಸಂಘಟನೆಗಳು ಅಂದ್ರೆ ಹಿಂದೂ ಹೆಸರು ಹೇಳ್ ಹಿಂದೂಗಳ ಹೆಸರುಕೊಂಡು ಹಿಂದೂ ದೇವರ ಹೆಸರು ಹೇಳ್ಕೊಂಡನೆ ಆ ವಿರೋಧ ಮಾಡುವಂತ ಸಂಘಟನೆಗಳು. ಅದ್ರ ವಿರುದ್ಧ ನಾವೆಲ್ಲರೂ ಕೂಡ ಜಾಗೃತಿಯಾಗಿ ಜನರನ್ನು ಜಾಗೃತಿ ಮಾಡಿಸೋಣ. ಮತ್ತೆ ಬಹಳಷ್ಟು ಜನ ನಮ್ಮ ಜಿಲ್ಲೆಯಲ್ಲಿರುವಂಥ ಸ್ವಾಮೀಜಿಗಳದಾರ. ಈ ಎಲ್ಲಾ ಸ್ವಾಮೀಜಿಗಳು ಬರೀ ಕಾಲೇಜು ವಿದ್ಯಾಸಂಸ್ಥೆ ಕಟ್ಟೋದ್ರೊಳಗದಾರ. ಅವರನ್ನ ರಸ್ತೆ ತೊಗೊಂಬಂದು ಏನು ಹಿಂದೂಗಳಿಗೆ ಅನ್ಯಾಯ ಆದಾಗ, ಮೊನ್ನೆ ಬಾಂಗ್ಲಾದೇಶದ ಗೊತ್ತೈತೆ ತಮಗೆಲ್ಲ ಘಟನೆ, ಬಾಂಗ್ಲಾದೇಶದೊಳಗೆ ಸಾಕಷ್ಟು ಹಿಂದೂಗಳ ಹತ್ಯೆ ಹತ್ಯೆ ಆಯ್ತು, ಅವರನ್ನು ಮತಾಂತರ ಮಾಡಿದ್ರು, ಹೊಡೆದ್ರು ಬಡದ್ರು, ಬಾರ್ಡ್ರಿಗೆ ಬಂದು ಕುಂತರು. ಆದ್ರೆ ಒಬ್ಬನೇ ಒಬ್ಬ ಜಿಲ್ಲೆಯಲ್ಲಿರುವಂಥ ಸ್ವಾಮೀಜಿ ಧ್ವನಿ ಹತ್ತಲಿಲ್ಲ. ಅಂಥ ಸ್ವಾಮೀಜಿಗಳ ವಿರುದ್ಧ ನಾವೆಲ್ಲರೂ ಗಜಾನನ ಮಂಡಳಿಯವರು ಪಣ ತೊಟ್ಟು ಅವರನ್ನು ಹೊರಗೆ ತೊಂಬರುವಂಥ ಕೆಲಸ ಮಾಡೋಣ, ಧರ್ಮ ಉಳಿಸುವಂಥ ಕೆಲಸ ಆಗಲಿ. ಬಾಲಗಂಗಾಧರ ತಿಲಕರ ಕನಸು ನನಸಾಗಿದೆ. ಈಗ ನಾವೊಂದು ಹೊಸ ಕನಸನ್ನು ಕಾಣೋಣ, ಅದು ಗದಗ ಜಿಲ್ಲೆಯಿಂದನೂ ಪ್ರಾರಂಭ ಆಗಲಿ. ಅಂದು ಸ್ವತಂತ್ರ ಇಂದು ಧರ್ಮ ಅನ್ನೋ ಹೆಸರಿನೊಳಗೆ ನಾವೆಲ್ಲರೂ ಸೇರೋಣ. ಭಗವಂತ ನಮಗೆ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಹೆಂಗೈತೆ ಅಂದ್ರೆ, ಒಂದೇ ದಿನ ಇಟ್ಟು ಒಂದೇ ದಿನ ಕಳಿಸೋರು ಅದಾರ, ನಂತರ ಮೂರನೇ ದಿನ ಇಟ್ಟು ಒಂದನೇ ಮೂರನೇ ದಿನ ಕಳಿಸ್ತಾರ, ನಂತರ ಐದು ದಿನ, ಆಮೇಲೆ ಏಳು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಮತ್ತು ಈ ಸಲ ಹದಿಮೂರು, ಅಂದ್ರೆ ಒಂದೊಂದ್ಸಲ ಹನ್ನೆರಡು ಬರ್ತೈತಿ, ಹದಿಮೂರು ಬರ್ತೈತಿ. ಇಷ್ಟು ದಿನ ಇದು ನಗರದೊಳಗಾಗತ್ತೆ. ಇನ್ನು ಬೇರೆ ಬೇರೆ ಕಡೆ ಇಪ್ಪತ್ತೇಳು ದಿನ ಅದಾವು,
ತಿಂಗಳಗಟ್ಟಲೆ.
ಮೂವತ್ತು ದಿನ ಅದಾವು, ಹಿಂಗೆ ನಮ್ಮ ಜಿಲ್ಲೆಯೊಳಗೆ ಅದಾವು ಇವೆಲ್ಲ. ಮತ್ತು ಇಲಾಖೆಯವ್ರು ಮತ್ತು ನಮ್ಗೆ ಕಿರಿಕಿರಿ ಮಾಡ್ರು, ನೀವು ಇಷ್ಟಕ್ಕೆ ಕಳಿಸ್ರಿ, ಹತ್ತು ಗಂಟೆಗೆ ಮುಗಿಸ್ರಿ, ಒಂಬತ್ತಕ್ಕೆ ಮುಗಿಸ್ರಿ, ಎಂಟಕ್ಕೆ ಮುಗಿಸ್ರಿ ಅಂತ ಹೇಳೋದು ಸಹಜ. ಅದಕ್ಕೆ ನಾವು ಮಂಡಳಿಯವ್ರಿಗೆ ನಮ್ಮ ಕಡೆ ತೊಗೊಂಡಿದ್ದ ವಿಶೇಷವಾಗಿ ಒಂಬತ್ತು ದಿನದವ್ರು ಯಾರಾದಾರು ಅವರನ್ನ ಆಯ್ಕೆ ಮಾಡ್ಕೊಂಡು ನಾವು ಒಂಬತ್ತು ದಿನ ಇದ್ರೆ ತೊಗೊಂತೀವಿ. ಯಾಕಂದ್ರೆ ಅವ್ರು ಬ ಒಂಬತ್ತು ದಿನಕ್ಕೆ ಬಂದ್ರೆ, ಈ ಉಳ್ಕಿದ್ದವ್ರು ಒಂಬತ್ತು ದಿನಕ್ಕೆ ಬಂದ್ರೆ ಹಬ್ಬ ಚಲೋ ಆಗುತ್ತೆ. ಮತ್ತು ಕಳೆದ ವರ್ಷದಿಂದ ನಾವು ಇನ್ನೊಂದು ಮಾಡಿದ್ವಿ, ಅದನ್ನು ಹೇಳೋದು ಮಾಡ್ತೀವಿ ನಾವು. ಏನಂದ್ರೆ ಬೆಟಗೇರಿ ಅಂದ್ರೆ ಈ ಹಿಂದೆ ನಾವೆಲ್ಲ ಬಾಲಕರಿದ್ದಾಗ ನಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ವಿ ಗಣಪತಿ ನೋಡಕ್ಕಂತ ಹೇಳಲ್ಲಿ. ಬೆಟಗೇರಿಯಿಂದ ಗಣಪತಿ ಗದಗ ಬಿಸಿಮಕೆರೆಗೆ ವಿಸರ್ಜನೆ ಆಗ್ತಿದ್ದು. ನಡಬರ್ಕ ಬಿಸಿಮಕೆರೆ ಒಳಗೆ ನೀರು ಇಲ್ಲಾರ್ದಕ್ಕೆ ಇಡೋದನ್ನು ಬಿಟ್ಟರು. ಆದ್ರೆ ಕಳೆದ ವರ್ಷದಿಂದ ನಾವು ಮತ್ತೆ ಪುನರ್ ಪ್ರಾರಂಭ ಮಾಡಿದ್ವಿ ಅದನ್ನೀಗ. ಏನಂತೇಳಿ ಬೆಟಗೇರಿಯವರು ಗದಗ ಹೋಗ್ಬೇಕು. ಕಳೆದ ವರ್ಷ ಮೂರು ಗಜಾನನ ಸಮಿತಿಯವರು ಗದಗ ನಗರಕ್ಕೆ ಬಂದು ವಿಸರ್ಜನೆ ಮಾಡ್ರೆ, ಈ ಸತ ಇನ್ನೂ ಹೆಚ್ಚಿಗೆ ಸಂಖ್ಯೆ ಆಗ್ಬೋದು ಅನ್ನೋ ನಿರೀಕ್ಷೆ ನಮ್ದೈತಿ ಈ ಸತ.
ಈಗ ಗಜಾನನ ಮಹಾಮಂಡಳದಿಂದ ಪ್ರೆಸ್ ಮೀಟ್ ಕರೆದಿದ್ದ ವಿಷಯ ಅಂದ್ರೆ, ಈಗ ನಮ್ಮ ಒಂಬತ್ತನೇ ದಿವ್ಸಕ್ಕೆ ಎಲ್ಲ ಗಣಪತಿ ಹೊಕ್ಕವು. ಆ ಗಣಪತಿ ಹೋಗೋ ಟೈಮ್ದಾಗ ನಮ್ಮ ದಾರಿ ಉದ್ದಕ್ಕೂ ದೀಪ ಲೈಟಿಂಗ್ ಇರಲಿ ಅಂತಂದು ನಾವು ಸರ್ಕಾರಕ್ಕೆ ಇದು ಮಾಡ್ತೀವಿ. ಯಾಕಂದ್ರೆ ಕತ್ಲಾತಂದ್ರೆ ಅಲ್ಲಿ ಸ್ವಲ್ಪ ಏನರ ಘಟನೆ ಆಗೋ ಸಂಭವ ಇರ್ತಾವೆ. ಇದ್ರ ಸಂಬಂಧ ಲೈಟಿಂಗ್ ಎಲ್ಲ ಕಡೆ ಇರಲಿ, ಕೆರೆ ಕಡೆ ಮತ್ತು ಅಲ್ಲಿ ಮಾನಿ ಹಳ್ಳ ಕಡೆ ಸ್ವಲ್ಪ ಲೈಟಿಂಗ್ ಮಾಡಲಿ ಅಂತಂದು ಸರ್ಕಾರಕ್ಕೆ ಹೇಳ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಒಂಬತ್ತನೇ ದಿವಸ ಎಲ್ಲರಿಗೂ ಕಂಪಲ್ಸರಿ ಒಂಬತ್ತನೇ ದಿವ್ಸನ ಮಾಡಲಿ ಅಂತಂದು ನಾವು ಎಲ್ಲರಿಗೂ ಪಂಡಾರದವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಈಗ ಮೊದ್ಲಕ್ಲಿಂತನ ಎಲ್ಲ ನಮ್ಮ ರಾಜು ಖಾನಾಪುರವರು, ಕಿಶನ್ ಅವರು ಎಲ್ಲರೂ ಅಧ್ಯಕ್ಷ ಇದ್ದಾಗ ಅದನ್ನು ಮಾಡ್ಕೊತ ಬಂದಾರ, ಅದು ಸಕ್ಸಸ್ ಆಗೈತಿ. ಇನ್ನೊಂದು ಏನು ಭಾಳ ಇಲ್ಲ, ಇನ್ನೊಂದು ಐದು ಪರ್ಸೆಂಟ್ ಏನೋ ಇರ್ಬೋದು. ಈ ವರ್ಷ ನಾವು ಅದನ್ನು ಟ್ರೈ ಮಾಡ್ತೀವಿ ಮಾಡೋಕೆ. ಈಗ ಒಂಬತ್ತು ಹನ್ನೊಂದು ದಿವ್ಸ ಇದ್ದವ್ರು ಈಗ ಒಂಬತ್ತು ದಿವ್ಸಕ್ಕೆ ಬರ್ರಿ ಅಂತ ನಾವು ಹೇಳೋದು ಇಷ್ಟಪಡ್ತೀವಿ ಎಲ್ಲರಿಗೂ. ಆಗಲಿ, ಅದು ಒಂದು. ಮತ್ತು ಇನ್ನೊಂದು, ನಿನ್ನೆ ಮೊನ್ನೆ ಪೇಪರ್ದಾಗ ಬಂದಿದ್ದು, ಅದು ಪ್ರಸಾದ ಮಾಡು ಮಾಡಿಸೋ ಸಂಬಂಧ ಎಫ್ ಕೆ ಸಿ ಸಿ ಐದವ್ರದ್ದು ಏನೋ ಲೈಸೆನ್ಸ್ ತೊಗೋಬೇಕಂತಂದು ಏನೋ ಹೇಳಿದರು, ಪರ್ಮಿಷನ್. ಅದು ಏನು ಅಂಥ ಪರಿ ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ರಾತ್ರಿ ನಾವು ಯಾರು ಹೊಟ್ಟೆ ಹಸ್ದು ಬಂದವ್ರಿಗೆ ನಾವು ಊಟ ಹಾಕ್ತೀವಿ. ನಾವೇನು ಇದನ್ನು ಮಾಡಾಕತ್ತಿಲ್ಲ, ಪ್ರಸ್ತಾವ ಮಾಡಾಕತ್ತಿಲ್ಲ. ಅಲ್ಲಿ ಹೊಟ್ಟೆ ಹಸ್ದು ಬಂದವ್ರಿಗೆ ಅಂತ ಎರಡು ಗಂಟೆ, ಮೂರು ಗಂಟೆ, ಹನ್ನೆರಡು ಗಂಟೆಗೆ ಯಾವ ಹೋಟೆಲ್ ಅವು ಇವು ಚಾಲೂ ಇರೋಂಗಿಲ್ಲ. ಆ ಟೈಮ್ದಾಗ ಹೊಟ್ಟೆ ಹಸ್ದು ಬಂದವ್ರಿಗೆ ನಾವೇನು ಅಡ್ಗೆ ಮಾಡಿ ಊಟ ಹಾಕ್ಸೋ ಸಂಬಂಧ ನಾವು ಇದನ್ನು ಮಾಡಾಕತ್ತೀವಿ. ಆ ಪರ್ಮಿಷನ್ ಸಹ ಏನು ಬೇಡ ಅಂತಂದು ನಾವು ಈ ಮೂಲಕ ನಿಮಗೆಲ್ಲ ಹೇಳೋಕೆ ಬಯಸ್ತೀವಿ.
The Friday Times News, Gadag.
ಅಷ್ಟೇ ನಾವು ಹೇಳೋದು.